ತಲೆ ತರಿ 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 ಮಾಡ ತರಿ ತರಿ. ಸರ್, ನಾನು ಗೊತ್ತಿರೋಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ನನಗಿಂತ ತಿಳಿದಿರೋರು ಮಾತ್ರ ಅವರೇ. ಆದ್ರೆ ಏನೋ ತಪ್ಪಿದೆಯೋ ಸೊ ಏನೋ ಗೊತ್ತಿಲ್ಲ, ಅವ್ರಿಗೆ ಸೇರಿದ್ದು. ನಂಗೆ ಗೊತ್ತಿರೋಷ್ಟು ಏನೋ
ಅರೆ ಜನ ತುಂಬಾ ಇಷ್ಟಪಡ್ತಾರೆ ಮಾಸ್ತಿ.
ಸರ್. ಏನೋ ದೇವ್ರ ಆಶೀರ್ವಾದ ಸರ್, ನಮ್ದೇನಿಲ್ಲ ನಮ್ದೇನಿಲ್ಲ, ದೇವ್ರ ಆಶೀರ್ವಾದ.
ಅದು ಹೆಸರಿಗೆ ತಕ್ಕಂಗೆ ಮಾಸ್ತಿ ಕನ್ನಡದ
ಹಾಂ ಸರ್, ಏನು ಎಲ್ಲ ದೇವ್ರ ಆಶೀರ್ವಾದ ಇದ್ರೆ ಏನು ಬೇಕಾದ್ರೆ ಆಗ್ಬೋದು ಮುಂದೆ.
ಎರಡು ಟೈಮ್ ಸ್ನಾನನ ಬೆಳಗ್ಗೆ ಸಂಜೆ
ಹಾಂ, ಬೆಳಿಗ್ಗೆ ಸಂಜೆ.
ಆರು ಗಂಟೆ ಕ್ಲೋಸ್
ಹಾಂ, ಆರು ಗಂಟೆ ಕ್ಲೋಸ್.
ಎಲ್ಲ ಹೊರಡ್ತೀರಾ?
ಹಾಂ, ಎಲ್ಲ ಹೊರಡ್ತಾರೆ ಸರ್. ಇನ್ನೇನು ಸ್ವಲ್ಪ ಹೊತ್ತು ನಾವು ಹೊರಡ್ತೀವಿ. ಹಾಂ, ಕಾಡ ಆ ಕಡೆ
ದೂರನೇ ಎಷ್ಟು? ಎಷ್ಟು ಎರಡು ಕಿಲೋಮೀಟರ್ ಎರಡು ಕಿಲೋಮೀಟರ್ ಆಯ್ತಾ?
ಸರ್, ಇಲ್ಲೇ ಮುಂದೆ. ಹಾಂ, ಒಂದು ಒಂದು ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್.
ನೀವು ಅಲ್ಲಿ ತನಕ ಹೋಗ್ತೀರಾ?
ಹಾಂ, ನಾವು ಇಲ್ಲೇ ಇದ್ದೀನಿ, ನಾನೇ ಅಲ್ಲೇ ಕಟ್ಟೋದಲ್ಲೇ.
ಇಲ್ಲ, ಎಲ್ಲ ಆನೆಗಳು ಒಟ್ಟಿಗೆ ಸೇರಲ್ಲ,
ಇಲ್ಲ ಇಲ್ಲ ಇಲ್ಲ, ಬೇರೆ ಬೇರೆ. ಈಗ ನಾವು ಎಲ್ಲಿದ್ದೀವಿ, ನಮ್ಮ ಮನೆಯಲ್ಲಿ ಇರುತ್ತೆ, ನಮ್ಮ ಎಲ್ಲ ಉಳಿತೀವಿ ಅಲ್ಲಿ ನಮ್ಮ ಮನೆಗಳು ಇರ್ತವೆ.
ಸುತ್ತಮುತ್ತ ಓಡಾಡ್ತಾರೆ.
ಇಲ್ಲ ಓಡಲ್ಲ, ಕಟ್ತೀವಿ. ಮಳೆ ಟೈಮಲ್ಲಿ ಮಾತ್ರ ಬಿಟ್ಟೇ ಬಿಡ್ತಾರೆ. ಬೇರೆ ಕಡೆ ನಾವೆಲ್ಲಿ ಹಾಂ ಇವಾಗ ಕಟ್ತೀವಿ.
ಈಗ ಕಟ್ತೀರಾ ಇವಾಗ?
ಅಲ್ಲಿ ಸೊಪ್ಪು ಹಾಕಿ, ಅರಳಿ ಸೊಪ್ಪು ಮತ್ತೆ ಹಾಲು ಸೊಪ್ಪು ತಗೊಂಡು ಕಟ್ತೀವಿ ಸರ್. ಬರ್ತವೆ, ಇಲ್ಲಿ ಆನೆಗಳು ಬರ್ತವೆ. ಇದೆಲ್ಲ ಫುಲ್ ಕಾಡಲ್ವಾ ಆನೆ.
ಎಷ್ಟಿದೆ ಅಣ್ಣ ತೂಕ ಇದು?
ತೂಕ ಒಂದು ಅಂದಾಜು ನನಗೆ ಗೊತ್ತಿಲ್ಲ, ಒಂದು ನಾಲ್ಕು ಸಾವಿರ ಕೆಜಿ ಒಳಗಡೆ ಒಂದು ಅಂದಾಜಲ್ಲಿ ಹೇಳ್ತೀರಿ ಸರ್.
ಒಳ್ಳೆ ತೂಕ ಇದೆ.
ಹಾಂ,
ಎಷ್ಟು ಆನೆ?
ಮೊದಲು ಮರಿಲ್ ಮಾಡ್ತಿದ್ದೆ, ಅದು ಇಲ್ಲ ಇವಾಗ. ಅದರಿಂದ ಅದೇ
ಸಫಾರಿ ಇದೆಯಾ ಸರ್?
ಸಫಾರಿ ಇದೆ ಮೇಡಮ್, ಅದು ರೆಸಾರ್ಟಲ್ಲಿ ಆನ್ಲೈನ್ ಬುಕ್ ಮಾಡ್ಬೇಕು.
ಇದೆ ರೆಸಾರ್ಟ್ ಕಡೆಯಿಂದ ಹೋಗ್ಬೇಕಂತ.
ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ?
ಅದನ್ನ ಇಲ್ಲಿ ಕ್ಯಾಂಪ್ ಬುಕ್ ಕಟ್ಟಿದ್ದೀವಿ. ನೈಟ್ ನೈಟ್ ಮೂರು ಗಂಟೆ ಮೂರುವರೆ ಗಂಟೆ.
ಗೋಪಿ ಫೈಟ್ ಮಾಡಲಿಲ್ವಾ?
ಗೋಪಿ ಹೊಡೆದಿತ್ತು ಅಂದರೆ ಅದು ಮಧ್ಯದಲ್ಲಿ ಇತ್ತಲ್ಲ ಕಾಡಾನೆ.
ಅದು ಫುಲ್ ವೈಲ್ಡ್ ಅಲ್ಲಪ್ಪ.
ಹಾಂ, ವೈಲ್ಡ್ ಅಲ್ವಾ, ಹಾಂ, ಅದು ಕಾಡಲ್ಲಿ.
ಎಲ್ಲಿ ಇಂದ್ರ ಬಂದಿಲ್ಲ? ಇಂದ್ರ ಸುಗ್ರೀವ.
ನಿಮ್ಮ ಹೆಸರು? ನನ್ನ ಹೆಸರು ಅಭಿ ಅಂತ.
ಯಾವನೇ ಮಾಡ್ಕೊ ಬಂದ್ರು?
ಇಲ್ಲಿ ಮಾಸ್ತಿ ಮಾಸ್ತಿ
ಅದೆಷ್ಟು ಸತಿ ಮಾಡ್ತೀರ ಬ್ರೋ? ಪಾಪ ಅವ್ರಿಗೂ ನಿಮ್ಮ ಹೆಸರೇನು ನಿಮ್ಮ ಹೆಸರೇನು ಅಂತ ಪದೇ ಪದೇ ಕೇಳಿ ಅವ್ರಿಗೆ ಬೇಜಾರಾಕಲ್ವಾ?
ಹೇಳ್ಬಿಡಿ ಬ್ರೋ ಹಂಗೆ.
ಅದು ನಾಲ್ಕು ಎತ್ತು ನಾಲ್ಕು
ಅಂದರೆ ನೀವು ಪರಿಚಯ ನಮ್ಗೆ.
ಕೇಳ್ಬಿಟ್ಟು ನನಗೆ ಬೇಜಾರಾಯ್ತು. ಬಿಡಿ ಸಾಹೇಬ್ರೆ ಬಂದ್ಬಿಡಿ ಒಬ್ಬಣ್ಣ.
ಇದು ನಿಮ್ಮನೆ ಕನ್ನಡದಲ್ಲಿ ಹೇಳೋದನ್ನ ಅರ್ಥ ಮಾಡ್ಕೊಳ್ಳೋದು.
ಹೌದು
ನಿಮ್ಮ ಆನೆ ಹೆಸರಣ್ಣ?
ಮಾಸ್ತಿ
ಅಣ್ಣ, ಏನೇನು ಹಾಕ್ಬಿಟ್ಟು ಕೊಡ್ತಾ ಇದ್ದೀರಾ?
ಸರ್, ಇದಕ್ಕೆ ಭತ್ತ ಮತ್ತು ಉಪ್ಪು ಮತ್ತು ಇದು ಬ ಹುಲ್ಲಲ್ಲಿ ಈ ಥರ ಮಾಡಿ, ಈ ಥರ ಪ್ಯಾಕ್ ಇದು ಮಾಡಿ ಈ ಥರ.
ಹಾಂ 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 ಡೈಲಿ ಈ ಥರ ಕೊಡ್ತೀರಾ?
ಹಾಂ, ಡೈಲಿ
ಈ ಥರ ಎಷ್ಟು ಮಾಡ್ಕೊಡ್ತೀರಾ ಅಣ್ಣ ಡೈಲಿ?
ಡೈಲಿ ಒಂದು ಎಂಟು ಒಂಬತ್ತು ಕೆ ಜಿ ಮಿನಿಮಮ್ ಒನ್ ಟೈಮ್ಗೆ.
ಎಂಟರಿಂದ ಒಂಬತ್ತು ಕೆ ಜಿ ಒಂದು ಆನೆಗೆ?
ಹಾಂ ಹಾಂ, ತೂಕ ಇರುತ್ತೆ, ಇಷ್ಟು ಆನೆಗೆ ಇಷ್ಟು ಕೊಡ್ಬೇಕಂತ.
ಅದು ಒನ್ ಟೈಮ್ಗಾ? ಹಾಂ ಹಾಂ
ಹಾಂ, ಲಿಮಿಟ್. ಈ ಥರ ಕಟ್ಟಿದ್ರೂ ಅದು ಹಿಂಗೆ ಎಸ್ತರು ಹೊಡಿಬಾರ್ದು ಹಿಂಗೆ.
ಹೌದೌದು, ಗಟ್ಟಿ ಇದೆ.
ಹ್ಞೂ, ಗಟ್ಟಿ ಇರ್ಬೇಕು.
ಸ್ವಲ್ಪ ನೀರಾಗಿರುತ್ತಾ ಅದು?
ನೀರಂದರೆ ಸರ್, ಇದು ಬಿಸಿಲಲ್ಲಿ ಫುಲ್ಲು ಡ್ರೈ ಆಗಿರುತ್ತೆ ಗ್ರಾಸ್. ಅವಾಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ನೀರು ಹಾಕೊಂಡ್ರೆ ನಮ್ಮ ಕೈ ಕುಯ್ಯಲ್ಲ.
ಹ್ಞೂ ಓ ರಕ್ತನೇ ಬಂದ್ಬಿಡುತ್ತೆ ಒಂದ್ಸತಿ.
ಈ ಥರ ಬಿಸಿ ಇದ್ರೆ ಇರುತ್ತೆ, ರಕ್ತ ಬರುತ್ತೆ. ಅದಕ್ಕೆ ಅದನ್ನು ಒಣವನ್ನು ಇದು ಮಾಡಿ ನೀರು ಹಾಕಿ ಡ್ರೈ ಮಾಡಿಬಿಟ್ಟು, ಇದು ಡ್ರೈ ಮಾಡಿರೋದು ಸ್ವಲ್ಪ ತಣ್ಣಗೆ ಇದು ಮಾಡಿದ್ಮೇಲೆ ಕಟ್ಟೋದು.
ಹೌದು ಬ್ರೋ, ಒಣ ಹುಲ್ಲು ಹಂಗೆ ಅಲ್ಲ.
ಮುದ್ದೆ ಮುದ್ದೆ ಕೊಡ್ತಾರೆ ಯಾವಾಗ?
ಮುದ್ದೆನೂ ಕೊಡ್ತೀವಿ.
ಬೆಳಗ್ಗೆ ಹೊತ್ತಾ?
ಹಾಂ, ಮುದ್ದೆ ಬೆಳಿಗ್ಗೆನೆ ಒಂಬತ್ತು ಗಂಟೆ, ಒಂಬತ್ತುವರೆ, ಹತ್ತುವರೆಗೆಲ್ಲ ಮುದ್ದೆನೂ.
ಮುದ್ದೆ ತಿನ್ಸೋದು ಯಾವತ್ತು ನೋಡೇ ಇಲ್ಲ.
ಹಾಂ, ಮುದ್ದೆ ಕೊಡ್ತೀವಿ ಬೆಳಿಗ್ಗೆ. ಅಂದರೆ ಹನ್ನೊಂದು ಗಂಟೆ ಮುಂಚೆ ಮುದ್ದೆ ಕೊಟ್ಟಿರಬೇಕು. ಆಮೇಲೆ ಇದು
ಕಾಡಿಗೆ ಎಷ್ಟು ಗಂಟೆಗೆ ಬಿಡ್ತೀರಪ್ಪ?
ಕಾಡಿಗೆ ಸಾಯಂಕಾಲ ಮಧ್ಯ ಹನ್ನೊಂದುವರೆಗೆ ಬಿಡ್ತೀವಿ,
ಹ್ಞೂ,
ಇವಾಗೇನು ದಿನಚರಿ?
ಹನ್ನೊಂದುವರೆ ಹನ್ನೊಂದು ಗಂಟೆಗೆ. ಹಾಂ, ಆರು ಗಂಟೆ ಆದಮೇಲೆ ಕಾಡು ಬಿಡೋದು ಮಾಮೂಲಿ ಬಿಟ್ಟೇ ಬಿಡ್ತೀವಿ.
ಆರು ಗಂಟೆ ಆದಮೇಲೆ?
ಮತ್ತು ಬೆಳಗ್ಗೆ ತಗೊಂಬರ್ತೀವಿ.
ಹಾಂ,
ರಾತ್ರಿ
ಇವಾಗ ಬೇಸಿಗೆಯಲ್ಲಿ ಬಿಡೋದು ಕಡಿಮೆ ಸರ್, ಬಿಡಲ್ಲ ಈಗ ಬೇಸಿಗೆಯಲ್ಲಿ. ಮಳೆಗಾಲದಲ್ಲಿ ಬಿಡ್ತೀವಿ, ಮಳೆಗಾಲದಲ್ಲಿ ಮಾಮೂಲಿ ಬಿಡಲೇಬೇಕು
ಮಳೆಗಾಲದಲ್ಲಿ. ಹ್ಞೂ.
ಕೇಸ್ ಕಾಡಲ್ಲಿ ಬಿಟ್ಟಾಗ ಬೇರೆ ಕಾಡಾನೆಗಳು
ಸರ್. ಅದಕ್ಕೆ ಕಾಡನ್ನ ದಾಳಿ ಮಾಡ್ತೀವಿ, ನೋಡ್ಕೊಳ್ಬೇಕು ಸರ್, ಎಲ್ಲ ಹುಷಾರಾಗಿರ್ಬೇಕು.
ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ?
ಆನೆ ಏನಾದ್ರು ಕಿರ್ಚಿದ್ರೆ ನಾವು ಹೋಗ್ಬೇಕು, ಗೊತ್ತಾಗುತ್ತೆ ಸೌಂಡ್ ಆಯ್ತದ ಆನೆ.
ಮೊದಲೇ ಡಿ ಎಫ್ ನಿಮ್ಮ ನೋಡಿ ಸಿಗೋರ್ಕಂದ್ರೆ ಬನ್ನಿ ಹೋಗಿ. ಡಿ ಎಫ್ ಹಿಂದೆ ಸಿಗೋರ್ಕಂತ. ಅಲ್ಲ, ಎಲ್ಲದಕ್ಕೂ ತೆಗಿಯೋದಿಲ್ಲ ಇದು ಮಾಡ್ಬಿಡ್ತಾರೆ ಅವರಾದ್ರೆ ಮೇಲೆ ಕೂತ್ಕೊಳ್ಳೋದು ಎಲ್ಲರೂ ಆ ಥರ ಇದು ಮಾಡೋದು.
ಅಲ್ಲಿ ಯಾರೇ ಜನ?
ಮಾಸ್ತಿ ಮಾಸ್ತಿ ಇದು.